ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ಮಾತಾಡೋದು. ವಿಶೇಷ ಏನಂದರೆ, ಇವತ್ತು ವಿಜಯ್ ಪತಾಕಿ ಚಿತ್ರದ ಬಾಲ್ನಟನಾಗಿ ಪಾತ್ರ ಮಾಡಿದಂಥ ಹರೀಶ್ ಪತ್ತಾರ್ ಅವರಿಗೆ ನಾವು ಈ ಕಾರ್ಯಕ್ರಮಕ್ಕೆ welcome ಮಾಡ್ತಾಯಿದ್ದೀವಿ. ಹಾಗೆ ಈ ವಿಜಯ್ ಪತಾಕಿ ಚಿತ್ರದ ಯಾವ ಥರ ಇತ್ತು, ಯಾವ ಥರ ಈ ಚಿತ್ರತಂಡಕ್ಕೆ ಬಂದರು ಅಂತ, ಹಾಗೆ ಈ ವಿಜಯ್ ಪತಾಕಿ ಚಿತ್ರದಲ್ಲಿ ಭಾಗವಹಿಸಿದ್ರು, ಅದು ಯಾವ ಥರ ಅಂತ ಕೇಳೋಣ. ನಮಸ್ಕಾರ ಹರೀಶ್ ಅವರೇ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ. Thank you sir.
ಹಾಗೆ ನಿಮ್ಮ ಬಗ್ಗೆ ಸಾಕಷ್ಟು ಕೇಳಿದ್ವಿ ನಾವು, ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ, ಸಾಕಷ್ಟು ಹೆಸರನ್ನು ಮಾಡಿದಿರಿ. ಹಾಗೆ ಈ ವಿಜಯ್ ಪತಾಕಿ ಚಿತ್ರದ ಬಗ್ಗೆ ಏನು ಹೇಳ್ತೀರಾ ಹರೀಶ್ ಅವರೇ?
ಸರ್, ಇದು ಎಕ್ಸ್ಪೆಷಲಿ ನನ್ನ ಜೀವನದ ಬದಲಾವಣೆಯ ಸಮಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಆ ಸಿನಿಮಾದ ಡೈರೆಕ್ಟರ್ ಸರ್ ಹಾಗೂ ಪ್ರೊಡ್ಯೂಸರ್ ಸರ್ ಹಾಗೂ ಹೀರೋ ಸರ್ R Shine ಅಂತ ಹೇಳಿ, ಅವರು ಕೂಡ ಇಲ್ಲೇ ನಮ್ಮ ರೋಣ ತಾಲೂಕು Gajendragadದವರು. ಅವರಿಗೆ ನಾನು ಎಷ್ಟೇ ಹೃತ್ಪೂರ್ವಕ ಅಭಿನಂದನೆ ಹೇಳಿದರೂ ಅದು ಸಾಲದಲ್ಲ ಸರ್.
ಸಾಲಲ್ಲ.
ಈ ಬಡ ಕಲಾವಿದರನ್ನು ಮತ್ತು ಬಿದ್ದ ಕಲಾವಿದರನ್ನು ಎತ್ತೋದು ಭಾಳ ಕಷ್ಟದ ಕೆಲಸ. ಹಾಗಾಗಿ ಅವರಿಗೆ ನನ್ನ ಕಡೆಯಿಂದ ಮತ್ತು ನನ್ನ ಕುಟುಂಬದ ಕಡೆಯಿಂದ ಧನ್ಯವಾದವನ್ನು ಸಲ್ಲಿಸ್ತೀನಿ ಸರ್. ಮೊದಲಿಗೆ ಈ ಸಿನಿಮಾ ಅಂತ ಬಂದುಬಿಟ್ಟು ನನಗೇನು ಅನ್ನಿಸ್ತಾ ಇತ್ತು ಅಂದರೆ ಸರ್, ಮೊದಲಿಗೆ ಒಂದು ಸಿನಿಮಾ ಜರ್ನಿ ಅಂದರೆ ಗೊತ್ತಿರಲಿಲ್ಲ ಸರ್ ನಂಗೆ ಮೊದಲು.
ಹೌದೌದು.
ಈಗ ನಾನು ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದೀನಿ ಸರ್ ಚಿಕ್ಕವನಿದ್ದಾಗ.
ಹಾಂ
ಈ ಸಿನಿಮಾ ಅಂದರೆ ನನಗೆ ಫಸ್ಟ್ ಟೈಮು ಅದು ಹೆಂಗಾಗ್ಬಿಡುತ್ತೆ ಅಂದರೆ ಸರ್, ಎದೆಗುದೆ ಆಗ್ಬಿಡ್ತು.
ಹ್ಞೂ
ದೊಡ್ಡ ಕ್ಯಾಮ್ರಾ ನಾನು ನೋಡಿದ ತಕ್ಷಣ ದೊಡ್ಡ ಕ್ಯಾಮ್ರಾ ಇದೆ ಅಪ್ಪ, ಹವಾರ್ತಾ ಇದೆ ಸರ್.
ಹಾಂ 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 ಹಾಂ
ಇಲ್ಲೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ನಾನೆಲ್ಲ ಚಿಕ್ಕ ಕಲಾವಿದ ಅಂತ ಅನ್ಕೊತಾ ಇದ್ದೆ ಸರ್. ಅವಾಗ ಡೈರೆಕ್ಟ್ರ್ ಸರ್ ನನಗೆ ಏನೋ ಒಂದು ತಲೆಯಲ್ಲೇ ತುಂಬಿದರು, ಯಾರಿಗೂ ಕೂಡ ಹೆದರಬೇಡ, ಇದೆಲ್ಲ ನಮ್ಮನೆ ಅಂತ ತಿಳ್ಕೊ.
ಸರಿ ಸರಿ.
ನಾನು ಡ್ರಾಮಾ ಜೂನಿಯರ್ ಸೀಸನ್ 4ರಲ್ಲಿ ಅಲ್ಲಿ ಒಂದು ಸ್ವಲ್ಪ ಏನೋ ಕಂಟೆಂಟ್ ಮಿಸ್ ಆದಾಗ ನನಗೆ ಎತ್ತಿಡಿದಿರ್ತಕ್ಕಂಥ R Shine ಸರ್ಗೆ ನಾನು ಆಭಾರಿಯಾಗೇ ಇರ್ತೀನಿ ಅವರಿಗೆ. ಎಷ್ಟೇ ಸಿನಿಮಾ ಮಾಡಿದರೂ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ, ಮೊದಲನೇ ಸಿನಿಮಾ ಮೊದಲನೇ ಡೈರೆಕ್ಟ್ರು, ಹಾಗೆ ಅವರಿಗೆ ನನ್ನ ತಂದೆಯ ತಮ್ಮನ ಸ್ಥಾನವನ್ನು ಕೊಟ್ಟುಬಿಟ್ಟಿದ್ದೀನಿ ಆಲ್ರೆಡಿ ಸರ್.
ಹೌದು ಹೌದು.
ಇರಲಿ, ಅದು ಅಲ್ಲಿ ಜರ್ನಿಯಲ್ಲಿ ತುಂಬ ನನಗೆ ಕಷ್ಟ ಆಯಿತು ಸರ್. ಆ್ಯಕ್ಟಿಂಗ್ ಮಾಡೋಕ್ಕಾಗಿರ್ಬೋದು, ವಾಪಸ್ಸು ನಾನು ಅಲ್ಲಿ ಮಿಸ್ಟೇಕ್ಗಳನ್ನು ಭಾಳ ಮಾಡ್ತಾಯಿದ್ದೆ. ಯಾಕಂದರೆ ಫಸ್ಟ್ ಟೈಮ್ ಸಿನಿಮಾ ಅಲ್ಲ, ಸಿನಿಮಾಕ್ಕೆ ಪಾದಾರ್ಪಣೆ ಮಾಡಿದಾಗ ಇನ್ನೇನೋ ಕಷ್ಟ ಆಯಿತು.
ಹಾಂ
ಅದು ಸಿನಿಮಾ ಜರ್ನಿ ಹಾಗೆ ಮುಂದೆ ಬರ್ತಾ ಇತ್ತು. ಇರಲಿ, ನಾನು ಏನೋ ಕಷ್ಟ ಕೊಟ್ಟಿದ್ದೀನಿ ಅವರಿಗೆ. ಎಷ್ಟೋ ಟೇಕ್ ಆಗಿದ್ದಾವೆ, ಭಾಳ ಆಗ್ಯಾವ ಸರ್ ಟೇಕ್ ನಾನು. ಅದನ್ನೆಲ್ಲವನ್ನು ಅವರ ಒಂದು ಮನಸ್ಸಿನಾಗ ಹಾಕೊಳ್ಳಾರ್ದನೆ ಒಂದು ಕಲಾವಿದ ಬೆಳೆಯಕತನ ಬೆಳೆಸೋಣ ಅಂತ ಹೇಳಿ ಆ ಸಿನಿಮಾವನ್ನು ನಾನು ಪಾದಾರ್ಪಣೆ ಮಾಡಿದ್ದೀನಿ ಸರ್.
ಮನಸ್ಸಿನಲ್ಲಿ ಹಾಕ್ಕೊಂಡು.
ವಿಜಯ್ ಪತಾಕೆ ಶಾರ್ಟ್ ಆಗಿ ಹೇಳಿದ್ರೆ VP ಅಂತ ಆಗುತ್ತೆ.
ಹಾಂ
ವಿಜಯ್ ಪತಾಕೆ VP ಆಗುತ್ತೆ.
ಹಾಂ
ನಮ್ಮ ತಂದೆಯವರ ಹೆಸರು ವೀರೇಶ್ ಪತ್ತಾರ್.
ಹಾಂ ಹಾಂ ನಿಮ್ಮ ತಂದೆಯವರು ಕೂಡ ಈ ಹೆಸರು ಬಂದಿದೆ ಅಂತ.
ನಮ್ಮ ಎಸ್ ಸರ್, ಅದೊಂದು ಭಾಳ ಇಷ್ಟ ಸರ್.
ಹಾಂ ಹಾಂ ಹಾಂ
ನಮ್ಮ ಅಡ್ಡ ಹೆಸರು ಕೂಡ ಪತ್ತಾರು, ಪಿ ಅಂತಾನೆ ಬರುತ್ತೆ.
ಹಾಂ
ನಮ್ಮ ತಂದೆಯವ್ರದ್ದು ವಿ ಅಂತ ಬರುತ್ತೆ.
ಹಾಂ ಹೌದು.
ಹಾಗಾಗಿ ವಿಜಯ್ ಪತಾಕೆ ಬೇರೆ ಅಲ್ಲ, VP ಬೇರೆ ಅಲ್ಲ ಅಂತ ನಾನು ತಲೆಯಲ್ಲಿ ತಗೊಂಡೆ. ಈ ಸಿನಿಮಾಕ್ಕೆ ಒಂದು ಆಡಿಷನ್ ತಗೊಂಡ್ರು ಸರ್ ಈ ಸಿನಿಮಾಗಾಗಿ.
ಹಾಂ, ಫಸ್ಟೆಲ್ಲ ನಿಮ್ಗೆ ಆಡಿಷನ್ ತೊಗೊಂಡ್ಬಿಟ್ಟು ಈ ಚಿತ್ರೀಕರಣಕ್ಕೆ ಒಳಗೆ ಪಾದಾರ್ಪಣೆ ಮಾಡಿದ್ದಾರೆ.
ಹೌದು ಸರ್, ಹೌದು. ಈ ಸಿನಿಮಾಕ್ಕೆ ಆಡಿಷನ್ ತಗೊಂಡಿದ್ದು ಜಾಗ ನಮ್ಮ ಶಿರೋಳ ಗ್ರಾಮದ ಎಚ್ ಎಸ್ ಮಠದಲ್ಲಿ ನಾನು ಮಠದಾಗಿದ್ದೆ ಸರ್ ಅವಾಗ.
ಹಾಂ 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 ಹ್ಞೂ ಹಾಂ
ಆ ಸ್ವಾಮೀಜಿಯವರಿಗೆ ಆ ತಕ್ಷಣ ಕರೆ ಬಂದಾಗ ಅವರು ಸ್ವಾಮೀಜಿಯವರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡದೆ, ಆ ಹುಡುಗ ನಮ್ಮ ಮಠದ ಶಿಷ್ಯ ಬೆಳಕತ್ತಾನ ಅನ್ನೋದೊಂದು ಅವರಿಗೆ ಕಲ್ಪನೆ ಬಂತು.
ಅವ್ರು
ಆ ಜಗದ್ಗುರು ಎಚ್ಚರ ಸ್ವಾಮಿಗಳ ಆಶೀರ್ವಾದ ಮತ್ತು ಈಗಿದ್ದ ಅಭಿನವ ಎಚ್ಚರ ಮಹಾಸ್ವಾಮಿಗಳ ಆಶೀರ್ವಾದ ನನ್ನ ಮೇಲಿದೆ. ನಾನು ಸಾಯೋವರೆಗೂ ಇರ್ತದೆ ಅವರ ಆಶೀರ್ವಾದ. ಅವರ ಆಶೀರ್ವಾದದಿಂದನೂ ಕೂಡ ಆ ಸಿನಿಮಾಕ್ಕೆ ನಾನು ಪಾದಾರ್ಪಣೆ ಮಾಡಿದೆ.
ಓಕೆ. ಹಾಗೆ ನಿಮಗೆ ಈ ಅಜ್ಜನವರ ಆಶೀರ್ವಾದ ಇರಲಿ ಕೂಡ. ಹಾಗೆ ಅಭಿಮಾನಿಗಳು ಅಂತ ಇರ್ತಾರೆ.
ಹಾಂ ಸರ್.
ನೀವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೊರಗಡೆ ಕಾರ್ಯಕ್ರಮ ಮಾಡ್ತಿರ್ತೀರ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಡ್ರಾಮಾ ಜೂನಿಯರ್ಸ್ ಕೂಡ ಅಲ್ಲಿ ನಿಮ್ಗೆ ಟಿವಿಯಲ್ಲಿ ಒಂದು ಸಾರಿ ನೋಡಿದ್ದಾರೆ.
ಹೌದು ಸರ್.
ಹಾಗೆ ನಿಮ್ಮ ದೊಡ್ಡ ಸ್ಕ್ರೀನಲ್ಲಿ ನೋಡುವ ಜನರಿಗೆ ಆಸೆ ಇದೆ. ಆ ಯಶಸ್ವಿ ಯಾವಾಗಲೂ ಸಂಪೂರ್ಣವಾಗಿ ಇದೇ ಥರ ಕಾಣಲಿ ಅಂತ ನಾನು ಹೇಳ್ತೀನಿ. ಹಾಗೆ ಹರೀಶ್ ಅವರೇ, ಇನ್ನೊಂದು ಮಾತಂದರೆ, ನೀವು ಈ ಫಿಲಿಮ್ ಇಂಡಸ್ಟ್ರಿಗೆ ಯಾವ ಥರ ಕಾಲಿಟ್ರಿ, ಹೆಂಗೆ ಬಂದ್ರಿ, ಏನು ಸಾಧನೆ ಮಾಡಿದ್ರಿ ಅಂತ?
ಹ್ಞೂ ಸರ್, ಇದು ನನಗೂ ಮತ್ತು ಈ ಚಲನಚಿತ್ರಕ್ಕೂ ಇರುವಂಥ ಭಾಳ ದೊಡ್ಡ ಅಟ್ಯಾಚ್ ಆಗಿರುವಂಥ ಪ್ರಶ್ನೆ ಸರ್ ಇದು.
ಹಾಂ
ನಿಮಗೊಂದು ಹ್ಯಾಟ್ಸಪ್ ಹೇಳ್ತೀನಿ ಸರ್ ಈ ಪ್ರಶ್ನೆಗೆ. ಸರ್, ನಾನು ಹುಟ್ಟಿದ್ದು ಡಿಸೆಂಬರ್ 27, 2007 ನಾನು ಹುಟ್ಟಿದ್ದು.
ಹಾಂ ಹ್ಞೂ
ನಾನು ಹುಟ್ಟುತ್ತಾನೆ ನನಗದು 4 ವಯಸ್ಸಿದ್ದಾಗಿದ್ದ ಒಂದು ಕಲೆ ಸರ್ ಅದು.
ಹಾಂ
ನಮ್ಮ ತಂದೆಯವರ ತಂದೆಯವರು ಅಂದರೆ ನಮ್ಮ ಅಜ್ಜನವರು.
ನಿಮ್ಮ ಅಜ್ಜನವರು ಕೂಡ ಈ ಕಾರ್ಯಕ್ರಮದಲ್ಲಿ ಒಟ್ಟು ಏನೋ ಭಾಗವಹಿಸಿ, ಮತ್ತು ಅವರು ಇನ್ನಿತರವಾಗಿ ನಿಮಗೆ ಮೇಕಪ್ ಮಾಡೋದಾಯಿತು, ನಿಮ್ಗೆ ಯಾವ್ಯಾವ ಈಗ ರಾಜ್ಕುಮಾರ್ ಅವರ ವೇಷಗಳನ್ನು ಎಲ್ಲ ಭೂಷಣಗಳನ್ನು ಇದು ಮಾಡಿ.
ಹಾಂ ಹೌದು ಸರ್, ಹೌದು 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 ಸರ್. ಅದರೊಂದು ಹಿನ್ನೆಲೆ ಇದೆ ಸರ್, ಹೇಳ್ಬಿಡ್ತೀನಿ ನಾನು. ನಾನು 4 ವಯಸ್ಸಿದ್ದಾಗಿದ್ದ ಈ ಕಲೆಗೆ ಪಾದಾರ್ಪಣೆ ಮಾಡಿದೆ. ನಮ್ಮ ಅಜ್ಜನವರು ಈಶ್ವರಪ್ಪ ಈರಪ್ಪ ಪತ್ತಾರ್ ಅಂತ ಹೇಳಿ ನಮ್ಮ ಅಜ್ಜನವರ ಹೆಸರು.
ಹಾಂ,
ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ಕಟ್ಟಾಭಿಮಾನಿ.
ಹೌದು ಹೌದು ಹೌದು.
ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಇನ್ನೂ ಕೂಡ ಅವರ ಸ್ವರೂಪದಲ್ಲೇ ಇರ್ತಾರೆ. 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಅವ್ರಿಗೆ ಕನಸಿಗೆ ಬಂದು ಹೋಗ್ತಾರೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಆಕಸ್ಮಿಕ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಹುಟ್ಟಿದರೆ ಕನ್ನಡ ಹುಟ್ಟಬೇಕು ಅಂತ ಸಾಂಗ್ ಶೂಟ್ ಆಗ್ತಾ ಇತ್ತು.
ನಮ್ಮ ಕರ್ನಾಟಕ ಸಾಂಗ್. ಹಾಂ
ನಮ್ಮ ಅಜ್ಜ ಅವರು ನೋಡಕ್ಕೆ ಹೋದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರು ತಪ್ಕೋಬೇಕು, ಅವ್ರ ಪಾದವನ್ನು ಸ್ಪರ್ಶನೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಹಾಂ, ಭಾಳ ದಿನದ ಆಸೆ. ಹಾಂ ಹಾಂ ಹಾಂ
ಹೌದು ಸರ್, ಅದು ಆಸೆ ಇತ್ತು. ಆ ಆಸೆನೇ ಆಸೆ ಈಡೇರಿಲ್ಲ ಸರ್, ಅದು ಆ ಕ್ಷಣದಲ್ಲೇ ಈಡೇರಿಲ್ಲ.
ಹಾಂ ಹಾಂ ಹಾಂ.
ನಾನು ಹುಟ್ಟೂರಿನಲ್ಲೇ ನನ್ನ ಅಭ್ಯಾಸ ಮಾಡ್ತಾಯಿದ್ದೆ, ನಮ್ಮ ಊರಾಗ ಶಿರೋಳದಲ್ಲೇ.
ಹ್ಞೂ.
ನನ್ನ ಪ್ರಾಥಮಿಕ ಶಾಲೆ ಸಿದ್ಧಲಿಂಗೇಶ್ವರ ಅಂತ ಹೇಳಿ, ಅಲ್ಲಿ ಗ್ಯಾದ್ರಿಂಗ್ ವಾರ್ಷಿಕ ಸ್ನೇಹ ಸಮ್ಮೇಳನ ಆಗ್ತಲ್ಲ ಸರ್, ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ ಸಿನಿಮಾದ ಹುಟ್ಟಿದರೆ ಕನ್ನಡ ಹುಟ್ಟಲ್ಬೇಕು ಅಂತ ಆ ಸಾಂಗಿಗೆ ಪತ್ತಾರ ಹರೀಶನೇ ಶೂಟ್ ಹಾಕಾನೆ, ಅವನ ಕೈಲೇ ಆ ಡ್ಯಾನ್ಸನ್ನು ಮಾಡಿಸ್ಬೇಕು ಅಂತ ಎಲ್ಲರೂ ಕೂಡ ಗುರುಗಳು ಗುರುಮಾತೆಯರು ಎಲ್ಲರೂ ಕೂಡ ಮಾತಾಡಿಕೊಂಡು ನನಗೆ ಹೇಳಿದಾಗ ನಮ್ಮ ಅಜ್ಜವ್ರಿಗೆ ಹೇಳ್ರಿ.
ಹೌದು. ಹಾಂ. ಹುರಿದುಂಬಿಸಿದ್ರು. ಹ್ಞೂ ಹ್ಞೂ.
ಆವಾಗ ನನಗೇನು ಇನ್ನೂ ಅಷ್ಟೊಂದು ಗೊತ್ತಿದ್ದಿಲ್ಲ.
ಅದ್ರ ಬಗ್ಗೆ ಮಾಹಿತಿ ಇದ್ದಿಲ್ಲ. ಹಾಂ ಹಾಂ ಹಾಂ.
ಅಂದ್ರೆ ನಾವು ಮನ್ಯಾಗ ಏನು ಹೇಳ್ತಾರೆ ಅಂತ ಕೇಳ್ತಿದ್ವಿ ರೀ ಮೊದಲು.
ಬರೋಬರಿ ಬರೋಬರಿ.
ಮನ್ಯಾಗ ಏನು ಹೇಳ್ತಾರೆ ಅಂತ ಕೇಳ್ತೀವಿ ರೀ ನಾವು, ಮನ್ಯಾಗ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀವಿ ನಾವು ಮಾತು ಅಂತ ಹೇಳಿದಾಗ, ಅದಲ್ಲಿ ಮನೆಗೆ ಹೋಗಿ ಹೇಳಿದಾಗ ಅಜ್ಜಾರು, ನಮ್ಮ ಅಜ್ಜಾರು ಒಂದು ಆ ಕ್ಷಣದಲ್ಲೇ ಹ್ಞೂ ಅಂತ ಹೇಳ್ಬಿಟ್ರು.
ಹ್ಞೂ ಹ್ಞೂ. ಹಾಂ ಹಾಂ
ಆ ಪಟಕ ಆಯಿತು, ಆ ಡ್ರೆಸ್ ಆಯಿತು, ನೀರು ಶರ್ಟ್ ಆಯಿತು, ದೋತ್ರ ಆಯಿತು, ಎಲ್ಲ ಹಾಕಿದಾಗ ಕೈಯಾಗ ಒಂದು ಕರ್ನಾಟಕ ಧ್ವಜ ಕೊಟ್ಟಾಗ ಡಾಕ್ಟರ್ ರಾಜ್ಕುಮಾರ್ ಅವರ ತದ್ರೂಪಿ.
ಹಾಂ ಹಾಂ.
ಆದರೂ ಕೂಡ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಪಾದದ ಧೂಳಿಗೂ ಸಮ ಇಲ್ಲ. ನಾವು ಎಷ್ಟೇ ಆ್ಯಕ್ಟಿಂಗ್ ಮಾಡಿದರೂ ಕೂಡ ನಾವು ಅವ್ರಿಗೆ ಅವ್ರ ಕೆಳಗನೆ, ನಾವು ಎಲ್ಲ ದೊಡ್ಡ ಕಲಾವಿದ್ರ ಕೆಳಗನೆ ನಾವು.
ಹೌದು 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 ಹೌದು.
ಅದೊಂದು ಹಾಗೆ ಸುಮ್ಮನೆ ಮಾಡಿದಾಗ ಒಂದು ಯಶಸ್ವಿ ಆಯಿತು ಸರ್. ಇನ್ನೂ ಅನೇಕ ಆ ಕ್ಷಣದಿಂದಲೇ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದೆ.
ಅಂದರೆ ನಿಮ್ಮ ಯಶಸ್ವಿ ಕಾರಣ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರಥಮ ಕಾರ್ಯಕ್ರಮದಲ್ಲಿ ನೀವು ಆ ವೇಷಭೂಷಣ ಧರಿಸ್ಕೊಂಡು ನಿಮ್ಮ ತಾತನ ಆಶೆ ಈಡೇರಿಸಿದ್ರ.
ಹೌದು ಸರ್. ಹ್ಞೂ
ಅವ್ರ ಕೆಲವೊಂದು ಆಶೆಗಳನ್ನು ಎಲ್ಲನೂ ಈಡೇರಿಸಿ ಅದ ನಂತರ ಪ್ರಥಮವಾಗಿ ನೀವು ಸ್ಟೇಜನ್ನು ಹತ್ತಿದ್ದೀರ.
ಹ್ಞೂ ಹೌದು ಸರ್.
ಹಾಗೆ ನಾವು ನಿಮ್ಮನ್ನು ಭಾಳ ಸಾರಿ ಭಾಳ ಕಾರ್ಯಕ್ರಮದಲ್ಲಿ ಕೂಡ ನೋಡ್ಕೊತ ಬರ್ತಾಯಿದ್ದೀವಿ.
ಹಾಂ
ನಿಮ್ಮ ಕಾರ್ಯಕ್ರಮ ಅತ್ಯುತ್ತಮ ಚೆನ್ನಾಗಿ ಬರ್ತಾರೆ, ಕಾಮಿಡಿ ಆಯಿತು, ಡೈಲಾಗ್ಗಳಾಯಿತು.
ಹಾಂ.
ಮೊನ್ನೆ ತಾನೇ ವಿಜಯ್ ಶಂಕರ್ ಅವರ ರವಿಶಂಕರ್ ಸರ್ ಜೊತೆನೂ ಅವ್ರ ಮುಂದೆ ಹೋಗ್ಬಿಟ್ಟು ಅವ್ರು ಡೈಲಾಗ್ ಹೊಡಿದ್ರು, ಅವ್ರು ಭಾಳ ಖುಷಿ ಪಟ್ರಂತೆ.
ರವಿಶಂಕರ್ ಸರ್. ಹಾಂ ಹೌದು
ನಿಮ್ಮ ಅಪ್ಪಾಜಿಯವ್ರ ಹತ್ರ ಕೂಡ ಮಾತಾಡಿದ್ರಂತೆ.
ಹೌದು.
ಅದೇ ವಿಶೇಷ ಅಂದರೆ ಇನ್ನೊಂದು ಏನಂತಂದರೆ, ನಿಮಗೆ ಸ್ವಲ್ಪ ದಿನದ ಹಿಂದೆ ನಿಮ್ಮ ತಾಯಿಯವರು ಕೂಡ ಇದಾಗಿದ್ರಂತೆ.
ಹಾಂ
ಆದರೆ ನಿಮ್ಮ ತಾಯಿಗಿಂತ ನಿಮ್ಮ ತಂದೆಯವರು ಈಗಲೂ ಕೂಡ ನಿಮ್ಗೆ ಹೆಚ್ಚಿನ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲೋ ಕಾರ್ಯಕ್ರಮ ಆದರೂ ಕರ್ಕೊಂಡೋಗಿ ನಿಮಗೆ ಬೆಳೆಸ್ಬೇಕಂತ ಭಾಳ ಆಸೆ ಇದೆ. ಇದು ಹಾಗೆ ಈ ಜನರಿಗೆ ಕೇಳೋದಿಷ್ಟೇ ನಾವು ಏನಂದರೆ, ಯಶಸ್ವಿ ಅಂತ ಅಂದರೆ ಹಿಂದೆ ಸ್ವಲ್ಪ ಪ್ರೆಷರ್ ಹಾಕೋರು, ಹಿಂದೆ ಸ್ವಲ್ಪ ಧುಮ್ಕೋರು ಎಲ್ಲರೂ ಅಂದರೆ ತಂದೆಯವರು ಇಂಪಾರ್ಟೆಂಟ್, ತಾಯಿ ಕೂಡ ಇಂಪಾರ್ಟೆಂಟ್ ಇರ್ತಾರೆ. ಅದರಲ್ಲಿ ತಾಯಿ ತೀರ್ಕೊಂಡು ಹೋದ ನಂತರ ತಂದೆಯವರು ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ, ಸಾಕಷ್ಟು ಅವನಿಗೆ ಸಪೋರ್ಟ್ ಮಾಡಿದ್ದಾರೆ, ಸಾಕಷ್ಟು ಕಾರ್ಯಕ್ರಮದಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಅವನಿಗೊಂದು ಪಾತ್ರಧಾರ ಮಾಡಿದ್ದಾರೆ. ಅವ್ರ ತಂದೆ ಕೂಡ ನಾವು ಭಾಳ ಧನ್ಯವಾದ ಹೇಳಬೇಕು. ಹಾಗೆ ಇದೇ ಥರನಾಗಿ ನಿಮ್ಮದು ಮೊನ್ನೆ ತಾನೇ ನಿಮ್ಮ ವಿಜಯ ಪತಾಕೆ ಚಿತ್ರದ ರಿಲೀಸ್ ಆಯ್ತಂತೆ, ಆಡಿಯೋ ರಿಲೀಸ್ ಆಯಿತು.
ಹೌದು ಸರ್, ಆಯಿತು.
ಈ ಆಡಿಯೋ ಬಗ್ಗೆ, ನಿಮ್ಮ ಈ ಚಿತ್ರೀಕರಣ ಬಗ್ಗೆ ಏನು ಹೇಳ್ತೀರಾ ಹರೀಶ್ ಅವರು?
ಹ್ಞೂ ಸರ್, ನಮ್ಮ ತಾಯಿಯವರ ಆಸೆ ಆಗಿತ್ತು. ನಮ್ಮ ತಂದೆಯವರಿಗೆ ನಾನು ಭಾಳ ಕಾಟ ಕೊಡ್ತೀನಿ ರೀ ಮನ್ಯಾಗ, ಈಗೂ ಕೊಡ್ತೀನಿ.
ಹಾಂ, ಹೌದು.
ಇಷ್ಟು ದೊಡ್ಡವಾಗಿನಂದ್ರೂ ಭಾಳ ಕಾಟ ಕೊಡ್ತೀನಿ.
ಹಾಂ
ಒಂದೇನೋ ಮಾಡ್ಬೇಕಂದ್ರೂ ಜಗಳ ಮಾಡ್ತೀನಿ ನಮ್ಮ ಮನ್ಯಾಗ.
ಹಾಂ
ನಾನು ಅದನ್ನು ಮುಂದೆ ಆ ತಪ್ಪನ್ನು ಮಾಡಲ್ಲ ಸರ್. ಈ ಸಿನಿಮಾ ಆಡಿಯೋ ಲಾಂಚು ಮತ್ತು ಟ್ರೀಸರ್ ಬಗ್ಗೆ ಬಂದರೆ ತುಂಬ ಚೆನ್ನಾಗಿದೆ ಸರ್.
ಹಾಂ,
ನಾವು ಮಾಳು ನಿಪನಾಳ್ ಮ್ಯೂಸಿಕ್ ಯೂಟ್ಯೂಬ್ ಚಾನಲ್ಗೆ ಹಾಕಿದ್ದೀವಿ ಸರ್.
ಹೌದು,
ಆಲ್ರೆಡಿ ಸಾಂಗು 80,000 ಓಡಿದೆ, ಟ್ರೀಸರ್ ಕೂಡ 33-35 ಸಾವಿರ ಓಡಿದೆ.
ಓಡಿದೆ ಓಡಿದೆ. ಹಾಂ
ಇನ್ನೊಂದು ಸಾಂಗು ಕೂಡ ಹಾಕಿದ್ವಿ. ಎಲ್ಲ ಒಂದು ಒಟ್ಟು ಒಂದು 50% ಓಡಿದೆ ಸರ್.
ಹಾಂ
ಎಲ್ಲ ಉತ್ತರ ಕರ್ನಾಟಕದ ಕಲಾವಿದರ ಆಶೀರ್ವಾದ. ಆ ಶೂಟಿಂಗ್ ಒಳಗೆ ನಮ್ಗೆ ಒಂದೊಂದು ಏನೋ ಒಂದೊಂದು ಆಗ್ತೈತೆ ಸರ್.
ಹಾಂ
ಈಗ ಸಾಂಗ್ ಅಂತ ಬಂದರೆ ಒಂದು ಟೀಸರ್ ಕಟ್ ಮಾಡುವಾಗ ನಾವು ಆ್ಯಕ್ಚುಲಿ ಡಬ್ಬಿಂಗಿಗೆ ಹೋಗ್ಬೇಕಾರೆ ನಮ್ಮ ಹತ್ರ ಒಂದು ಭಾಳ ಇದಿತ್ತು ಸರ್. ನಾನು ತುಂಬ ದೂರ ಇದ್ದೆ.
ಹಾಂ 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 ಹಾಂ.
ಮತ್ತು ನಮ್ಮ ಶೈನ್ ಸರ್ ಕೂಡ.
ಅಂದರೆ ಡಬ್ಬಿಂಗ್ ಅಂದರೆ ಏನು ಅಂತ ನಿಮ್ಗೆ ಮಾಹಿತಿ ಇರಲಿಲ್ಲ.
ಹೌದು ಸರ್, ಏನು ಗೊತ್ತೇ ಇಲ್ಲ.
ತದನಂತರ ನಿಮಗೆ ಎಲ್ಲರೂ ಈಗ ಉತ್ತರ ಕನ್ನಡ ಭಾಗದಂದ್ರೆ ಸಪೋರ್ಟಿವ್ ಆಗಿರ್ತಾರೆ.
ಹೌದು ಸರ್,
ಅದೇ ಥರನಾಗಿ ನಿಮ್ಮ ಡೈರೆಕ್ಟರ್ ಆಗ್ಬೋದು, ನಿಮ್ಮ ಚಿತ್ರೀಕರಣ ತಂಡ ಆಗಿರ್ಬೋದು, ಸಾಕಷ್ಟು ಹೆಲ್ಪ್ ಮಾಡಿದ್ರಂತ ನೀವು ತಿಳಿಸ್ತಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು. ಡಬ್ಬಿಂಗ್ ಸ್ಟುಡಿಯೋದೊಳಗೆ ಪಾದಾರ್ಪಣೆ ಮಾಡಿದಾಗ ನನಗೆ ಎದೆಗುದಿ ಆಯ್ತು ಸರ್.
ಹಾಂ
ಅಂದರೆ ಸರ್, ಫಸ್ಟ್ ಟೈಮು ಯಾರಿಗೂ ಡಬ್ ಕೊಟ್ಟಿದ್ದಿಲ್ಲ ನಾನು.
ಹಾಂ
ಅದು ನಮ್ಮ ಡೈರೆಕ್ಟರ್ನ ನಾನು ನೆನೆಸ್ಬೇಕು ಸರ್. ಯಾಕಂತಂದ್ರೆ ಈ ಸಿನಿಮಾ ಕೂಡ ಅವನೇ ಮಾಡಿದಾನೆ, ಆ್ಯಕ್ಟಿಂಗ್ ಕೂಡ ಅವನೇ ಮಾಡಿದಾನೆ. ಆ ಸಿನಿಮಾಕ್ಕೆ ಅವನೇ ಕೊಡಲಿ ವಾಯ್ಸು, ಅದೊಂದು ಅವರಲ್ಲಿ ತಲೆಯಲ್ಲಿ ಬಂತು.
ಹಾಂ, ಹೌದು ಹೌದು
ಸಿನಿಮಾ ತಂಡದಲ್ಲಿ ಶೋಭರಾಜ್ ಸರ್ ಅವರು ದೊಡ್ಡ ವಿಲನ್ ಆಗಿ, ಅವು ನಾನು ನನ್ನ ಕನಸಲ್ಲೇ, ನನ್ನ ಕನಸೇ ಬಿದ್ದಿಲ್ಲ ಸರ್.
ಹೌದು.
ಇದು ಒಬ್ಬ ಬಹುಭಾಷಾ ನಟರಾಗಿರ್ತಕ್ಕಂಥ 600-700 ಸಿನಿಮಾ ಮಾಡಿದ್ದಾರೆ ಸರ್ ಅವರು.
ಹ್ಞೂ, ಹೌದು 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 ಹೌದು
ದೊಡ್ಡ ವಿಲನ್ ಆಗಿ ಇವತ್ತಿಗೂ ಕೂಡ ಅವರೊಂದು ಕ್ರೇಜ್ ಇದೆ.
ಹೌದು. ಸಾಕಷ್ಟು ಮೊನ್ನೆ ತಾನೇ ನಾವು ಈ ಅಜ್ಜನ ಮಠಕ್ಕೆ ಸಿದ್ದನಕೊಳ್ಳ ಮಠದಾಗ ಅಜ್ಜಕ್ಕೆ ಹೋದಾಗ ಅವರ ಮುಂದೆನೇ ನೀವಿದ್ರಿ.
ಹಾಂ, ಸಿದ್ದನಕೊಳ್ಳ ಮಠದಾಗ ಮಾಡಿದ್ವಿ ಸರ್. ಹೌದು ಹೌದು
ಅದು ತದನಂತರ ಎಲ್ಲ ಆಡಿಯನ್ಸ್ ಕೂಡ ಕ್ಯಾಕಿ ಹೊಡಿತಾ ಇದ್ರು.
ಹೌದು ಸರ್, ಡೈಲಾಗನ್ನು ಹೇಳಿದೆ.
ಕ್ಯಾಕಿ ಹೊಡೆಯೋ ಟೈಮ್ದಾಗ ನಿಮ್ಗೊಂದು ಮಾತು ಕೇಳಿದ್ರು ಅವರು, ಏನಂತ, ಒಂದು ಡೈಲಾಗ್ ಹೊಡಿತೀಯಾ ಅಂತಂದು. ಓಕೆ ಸರ್ ಅಂತ ನೀವು ಅವ್ರ ಪಾದ ಮುಟ್ಟಿ ಒಂದು ಡೈಲಾಗ್ ಹೇಳಿದ್ರೇನೋ, ಅದಕ್ಕೆ ಅಪೋಸ್ ಆಗಿ ಅವರೊಂದು ಆ ಚಿತ್ರೀಕರಣದಲ್ಲಿ ನಡೆದ ಸೀನೇ ಅವತ್ತು ನಡೀತಂತ ಕಾಣುತ್ತಲ್ಲಿ.
ಹೌದು ಸರ್, ಹೌದು ಹೌದು, ಎಸ್ ಸರ್, ಹೌದು ರೀ,
ಆ ಡೈಲಾಗ್ಗೋಸ್ಕರ ಆ ಡೈಲಾಗ್ ಕೇಳಿ ತಿರ್ಗಾ ಆಡಿಯನ್ಸ್ ಕೂಡ ನಿಮಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತಾ ಇದ್ರು.
ಹೌದು ಸರ್, ಹೇಳಿದ್ದಾರೆ ಸರ್, ತುಂಬ ಜನ ಹೇಳಿದ್ದಾರೆ. ಆ ವೇದಿಕೆ ಬಿಟ್ಟು ಕೆಳಗಡೆ ಬಂದಾಗ ಶೋಭರಾಜ್ ಸರು ನಾವು ಜೊತೆಲೇ, ಅಂದರೆ ನಾವು ಅವರು ಸರ್ ಮಾತಾಡ್ಕೊಂಡು ಹೊರಡ್ಬೇಕಾದ್ರೆ ಎಲ್ಲರೂ ತುಂಬ ಜನ ಫೋಟೋ ಫೋಟೋ ಅಂತ ಬರ್ತಾಯಿದ್ರು.
ಹೌದು ಹೌದು
ಆ ಗದ್ದಲದಾಗ ನಾನು ಹೆಂಗಾಗ್ಬಿಟ್ಟಿದ್ದೆ ಅಂದ್ರೆ ಸರ್, ನಾನು ಕೂಡ ಅಭಿಮಾನಿ ಆಗ್ಬಿಟ್ಟಿದ್ದೆ. ಸರ್ ನನಗೆ ಫೋಟೋ ಕೊಡಿ ಸರ್, ನಂಗೆ ಫೋಟೋ ಕೊಡಿ ಸರ್ ಅಂತ ನಾನು ಅವ್ರಿಗೆ ತುಂಬ ಕಾಡ್ಸಾಡಿದೆ.
ಹೌದು ಹೌದು.
ಆ್ಯಕ್ಚುಲಿ ಶೋಭರಾಜ್ ಸರ್ ಒಂದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಮಗು ಥರ ಇದ್ದರು ನಮ್ಮ ಜೊತೆ.
ಹಾಂ ಹಾಂ,
ಭಾಳ ದೊಡ್ಡ ಕಲಾವಿದರಾದರೂ ಕೂಡ ನಮ್ಮ ಚಿತ್ರತಂಡದ ಜೊತೆ ತಾವು ಕೂಡ ಕುಟುಂಬದ ಸದಸ್ಯರ ಥರನೇ ಇದ್ದರು.
ಹೌದು ಹೌದು
ಅದನ್ನು ಭಾಳ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ಹೌದು ಹೌದು. ಯಾಕಂದರೆ ಅವರು ಇನ್ನೊಬ್ಬರ ಉತ್ತರ ಕರ್ನಾಟಕ ಕಲಾವಿದರಂದರೆ ಎಲ್ಲರಿಗೂ ಬೆಳೆಸ್ಬೇಕಂತ ಭಾಳ ಆಸೆ ಇರುತ್ತೆ.
ಹಾಂ ಸರ್,
ಹಾಗೆ ನಿಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ನೋಡಿದರೆ ಲೈವ್ ಆಗಿ ಕಾರ್ಯಕ್ರಮದಲ್ಲಿ ನೀವು ಡೈಲಾಗ್ ಹೊಡೆದು ಕೂಡ ನೋಡಿದ್ದಾರೆ. ಹಾಗೆ ನಮ್ದೇನು ಅನಿಸಿಕೆ ಅಂದರೆ, ಈಗ ಸಾಕಷ್ಟು ಜನ ಈ ವಿಡಿಯೋಗಳನ್ನು ನೋಡ್ತಾ ಇರ್ತಾರೆ.
ಹಾಂ
ಹಾಗೆ ನಾವೇನೆಂದರೆ ಈಗ ಈ ಚಿತ್ರತಂಡದ ಬಗ್ಗೆ ಹಾಗೆ ನಮ್ಮ ಆಡಿಯನ್ಸ್ ಬಗ್ಗೆ, ನಮ್ಮ ಅಭಿಮಾನಿ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು ಸರ್, ಈ ನನ್ನ ವಿಡಿಯೋ ಮಾಡೋದಕ್ಕಿಂತ ಮೊದಲು ನಮ್ಮ ಸಿನಿಮಾದ ನಾಯಕ ನಟಿಯಾಗಿರ್ತಕ್ಕಂಥ ವಾಣಿ ಬಿಜಾಪುರ್ ಮೇಡಮ್ ಅವ್ರದ್ದು ವಿಡಿಯೋ ಮಾಡಿದ್ದೆ ಸರ್.
ಹೌದು.
ಅದರಲ್ಲಿ ನನ್ನ ಬಗ್ಗೆ ಅವ್ರೊಂದು ಮಾತು ಹೇಳಿದ್ದಾರೆ ಕಾಮಿಡಿಯಾಗಿ.
ಹಾಂ,
ಆ ಮಾತು ಕೂಡ ಇವಾಗೂ ಕೂಡ ನನಗೆ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ತಂದೆಯವರ ಫ್ರೆಂಡ್ಸ್ ಆಗಿರ್ಬೋದು, ಹಾಗೆ ಎಲ್ಲ ನಮ್ಮ ತಂದೆಯವರು ಎಲ್ಲೆಲ್ಲಿ ಒಡನಾಟ ಇದೆ, ನಮ್ಮ ಇಡೀ ಒಟ್ಟು ಕರ್ನಾಟಕದ ಜನತೆ ಒಳಗೆ ಒಂದೊಂದು 10-10% ನನಗೆ ಪರಿಚಯ ಇದ್ದಾರೆ. ನನ್ನ ನಂಬರ್ ಇದ್ದವರು ಫೋನ್ ಮಾಡಿ, ಮೇಡಮ್ ಅವ್ರು ಈ ರೀತಿ ಹೇಳತ್ತಾರ, ನೀ ಯಾವ ರೀತಿ ಮಾಡಿ, ಅದೊಂದು ಕಂಟೆಂಟ್ ಹಾಕಿದ್ರು ಸರ್ ನಮ್ಮ ಹೀರೋಯಿನಿ ಮೇಡಮ್ ಅವರು.
ಹೌದು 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 ಹೌದು.
ಅವ್ರನ್ನೂ ಕೂಡ ನಾನು ನೆನೆಸ್ಬೇಕು. ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ನನ್ನ ಮೇಲೆ ಇದ್ದೇ ಇದೆ, ಇನ್ನೂ ಕೂಡ ಇರಲಿ, ನನ್ನ ಮೇಲೂ ಇರಲಿ, ನಮ್ಮ ಕುಟುಂಬಕ್ಕೂ ಇರಲಿ, ನಮ್ಮ ಚಿತ್ರತಂಡಕ್ಕೂ ಇರಲಿ.
ಹ್ಞೂ,
ಅವರು ಹೇಗೆ ಆಶೀರ್ವಾದ ಮಾಡ್ತಾರೆ, ಅವರು ಹೇಗೆ ಸಪೋರ್ಟ್ ಮಾಡ್ತಾರೆ, ಆ ರೀತಿ ನಾವು ಮುಂದೆ ಬರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೌದು.
ಅವರು ಆಶೀರ್ವಾದ ಯಾವತ್ತೂ ಇದೆ.
ಹಾಂ,
ನಾನು 4 ವಯಸ್ಸಿದ್ದಾಗೊಂದು ಇದೆ, ಇನ್ನು ಮುಂದೆ ಇರಲಿ, ನಾನು ಸಾಯೋವರೆಗೂ ಇರಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ.
ಹೌದು.
ನಮ್ಮ ಸಿದ್ದನಕೊಳದ ಶಿವಕುಮಾರ್ ಮಹಾಸ್ವಾಮಿಗಳು.
ಈಗ ಸಿದ್ದನಕೊಳ್ಳ ಮಹಾಸ್ವಾಮಿಗಳು ಹೇಳ್ದಂಗೆ ಏನಾಯ್ತಂದರೆ, ಅವ್ರ ಜಾತ್ರೆಯಲ್ಲಿ ಎಲ್ಲರೂ ಜನರು ಏನು ಕೇಳ್ತಾ ಇದ್ರಂತೆ, ಪಿಕ್ಚರ್ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಹಾಂ ಸರ್, ಎಸ್ ಸರ್, ಹೌದು ಹೌದು,
ಹಾಗೆ ಪಿಕ್ಚರ್ ಜೊತೆ ನೀ ಯಾವಾಗ ದೊಡ್ಡ ಸ್ಕ್ರೀನಲ್ಲಿ ಕಾಣ್ತೀಯಾ ಹರೀಶ ಅಂತ ಕೇಳಿದರು.
ಹಾಂ
ಆ ಸ್ಕ್ರೀನ್ ಏನು ಕೆಲವು ಕ್ಷಣದಲ್ಲಿ ಬರ್ತಾ ಏನು ನಿಮ್ಮ ಡೈರೆಕ್ಟ್ರ್ ಏನಾದರೂ ನಿಮ್ಮ ಬಗ್ಗೆ ಹೇಳಿದಾರಾ? ನಿಮ್ಮ ಕಡೆ ಏನು ಚರ್ಚೆ ಆಗಿದೆಯಾ?
ಹೌದು ಸರ್, ಇದು ನನಗೆ ಪ್ರಶ್ನೆ ಭಾಳ ಸಂಬಂಧವಾಗಿರ್ತಕ್ಕಂಥ ಪ್ರಶ್ನೆ ಸರ್. ಇದು ಟ್ರೀಸರ್ ಹಾಕಿದ ತಕ್ಷಣವೇ ಅದರಲ್ಲಿ comment congratulation Harish, super Harish ಅಂತ ಕಳಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೀನಿ ಸರ್.
ಹೌದು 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 ಕೂಡ.
ಯಾಕೆ ನಾನು ಆ ಟ್ರೀಸರ್ ಒಳಗೆ ಖಂಡಿತ 10% ಸರ್, ಎಸ್ಪೆಷಲಿ ಆ ಟ್ರೀಸರ್ ಒಳಗೆ ಖಂಡಿತ 10% ನಾನು ಇರಲಿ, ಎಲ್ಲರೂ ಕೂಡ ನನ್ನನ್ನು ಬೆಳೆಸಬೇಕು, ನಮ್ಮ ಚಿತ್ರತಂಡವನ್ನು ಬೆಳೆಸ್ಬೇಕಂತ ಹೇಳಿದ್ದಾರೆ.
ಹೌದು ಹೌದು
ಇರಲಿ, ಅವ್ರ ಸಪೋರ್ಟ್ ಇದ್ದೇ ಇದೆ, ಇನ್ನು ಮುಂದೆನೂ ಇರಲಿ.
ಹೌದು
ನಾನು ಎಷ್ಟೇ ಸಿನಿಮಾ ಮಾಡಿದರೂ ಅವರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದಕ್ಕೆ ನಾನು ಯಾವತ್ತೂ ತಲೆ ಬಾಗ್ತೀನಿ.
ಹೌದು
ಸಿನಿಮಾ ಅಂತ ಬಂದರೆ ಈ ಚರ್ಚೆ ಏನು ನನ್ನ ಜೊತೆ ಇನ್ನೂ ಮಾಡಿಲ್ಲ.
ಹೌದು.
ನನ್ನ ಪಾತ್ರ ಏನು, ನಾನು ಕ್ಯಾಮ್ರಾ ಮುಂದೆ ಹೋದಾಗ ಏನು, ನನ್ನ ಆ್ಯಕ್ಟ್ ಏನು.
ಅದೇ ನಮ್ಗೆ ಗೊತ್ತಾಗ್ತಲ್ಲ.
ಹಾಂ ಸರ್,
ಇನ್ನೊಂದೇನೆಂದರೆ, ಈಗ ನಿಮ್ಮ ಚಿತ್ರದ ಬಗ್ಗೆ ಆಯಿತು, ಇವಾಗ ಹರೀಶ್ ಅವರು ಏನು ಪಾತ್ರ ಮಾಡಿದಾರೆ ಅಂತ ಹೇಳ್ತಾ ಇದ್ರು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಸರ್, ಇದು ಈ ಪಾತ್ರದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಲ್ಲ ಸರ್, ಯಾಕಂದರೆ ಸಿನಿಮಾನೇ ತಂದಿಟ್ಟಂಗೆ ಆಗ್ಬಿಡುತ್ತೆ. ನಾನು ಹೀರೋ ಸರ್, ಹೌದು sir, hero sir supportive character ಮಾಡಿದ್ದೀನಿ.
ಹೌದು, ಇದೆಲ್ಲ ಸಸ್ಪೆನ್ಸ್ ಇರುತ್ತೆ ನಿಮ್ಮದು. ಹೌದು.
ಇತ್ತಾಗ ಹೀರೋ ಸರ್ ಕಡೆಗೂ ಸಪೋರ್ಟಿವ್ ಆಗಿ, ಇತ್ತಾಗ ಹೀರೋಯಿನ್ ಸಪೋರ್ಟಿವ್ ಆಗಿ, ಒಟ್ಟು ಇಡೀ ಸಿನಿಮಾ ತಂಡಕ್ಕೂ ಕೂಡ ನನ್ನ ಒಂದು ಮೆಸೇಜ್ ಹೋಗಿರಬೇಕು, ಆ ರೀತಿ ಪಾತ್ರ ಆ ರೀತಿ ಪಾತ್ರ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರು. ಅವರು ನಾನು ಸಾಯೋವರೆಗೂ ಮರೆಯಲ್ಲ, ನಮ್ಮ ಕುಟುಂಬನೂ ಮರೆಯಲ್ಲ.
ಎಸ್ ಎಸ್ ಎಸ್. ಹೌದು
ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಸರ್. ಆ ಪಾತ್ರದ ಬಗ್ಗೆ ನಾನೇನು ಎಕ್ಸ್ಪ್ಲೇನ್ ಮಾಡಲ್ಲ.
ಹೌದು.
ಅದನ್ನು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಹತ್ತಿರ ಇರುವ ಚಿತ್ರಮಂದಿರಗಳಿಗೆ ಹೋಗಿ ನಮ್ಮ ವಿಜಯ್ ಪತಾಕೆ ಚಲನಚಿತ್ರ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ. ತಾವೆಲ್ಲರೂ ಕೂಡ ಹೋಗಿ ನೋಡಿ, ಹರಸಿ ಹಾರೈಸಿ, ನಮ್ಮ ಚಿತ್ರತಂಡವನ್ನು ಬೆಳೆಸಿ. ಹಾಗೆ ಈ ಗದಗ ಜಿಲ್ಲೆಯ ನರಗುಂದ ತಾಲೂಕು ಶಿರೋಳ ಗ್ರಾಮದ ಯುವ ಪ್ರತಿಭೆಯನ್ನು ಕೂಡ ನಿಮ್ಮ ಮನೆ ಮಗ, ನಿಮ್ಮ ತಮ್ಮ, ನಿಮ್ಮ ಅಣ್ಣನನ್ನು ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ತಮಗೂ ಕೂಡ ನಾನು ಭಾಳ ಅಭಿನಂದನೆ ಸಲ್ಲಿಸ್ತೀನಿ.
Thank you, thank you, ಹಾಗೆ ಎಲ್ಲರೂ ಏನಂದರೆ ಈ Harish Pattar ಕೆಲವೊಂದಷ್ಟು ಮನಸಾರೆ ಒಂದು ಎರಡು ಮೂರು ಮಾತು ಹೇಳಿದ್ದಾರೆ.
Sir. Yes.
ನಿಜವಾಗ್ಲೂ ಅವ್ರ ತಾಯಿ ಆಸೆ ಈಗ ಎಲ್ಲ ಅವರು ಆಸೆ ಪಟ್ಟಂತೆ ಎಲ್ಲ ಸಕ್ಸಸ್ ಆಗಲಿ, ಈ ಚಿತ್ರತಂಡಕ್ಕೆ ಎಲ್ಲರೂ ಯಶಸ್ವಿ ಆಗಲಿ ಅಂತ ಎಲ್ಲರೂ ಆರಿಸಿ ಹರ್ಸೋಣ. ಹರೀಶ್ ಅವರು ಯಾವತ್ತಲೇ ನಗುನಗ್ತಾ ಇರಿ, ಹೀಗೆ ನಿಮ್ಮ ತಂದೆಯರ ತಾಯಿಯರ ಆಶೀರ್ವಾದ ಯಾವಾಗಲೂ ಮೇಲ್ಗಡೆಯಿಂದ ಇರುತ್ತೆ ಅಂತ ನಿಮ್ಗೆ thank you. ನಮ್ಮ ಕರೆಗೆ ಒಳಕೊಟ್ಟು ಬಂದಿದ್ದಕ್ಕೆ thank you, thank you Harish ಅವರು.
Thank you sir. ತಮಗೂ ಕೂಡ ಧನ್ಯವಾದವನ್ನು ತಿಳಿಸ್ತೀನಿ ಸರ್.
ಓಕೆ
ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಿದ್ದೀನಿ, ಆ ಕ್ಷಣದಲ್ಲೇ ಬಂದಿದ್ದೀನಿ. ಅದು ನಂದೊಂದೇ ಏನಲ್ಲ, ತಮ್ಮ ಆಸೆನೂ ಕೂಡ ಇದೆ, ನಮ್ಮ ಚಿತ್ರತಂಡದ ಆಸೆ ಕೂಡ ಇದೆ. ನಾನು ಇನ್ನೂ ಅನೇಕ ಚಿತ್ರವನ್ನು ಮಾಡ್ತೀನಿ. ತಮ್ಮ ಸಪೋರ್ಟು, ತಮ್ಮ ಆಶೀರ್ವಾದ ತಾವು ಕೂಡ ಶೇರ್ ಮಾಡಿದ್ದೀರಿ.
ಓಕೆ. ಹೌದು ಹೌದು ಹೌದು
ನನ್ನ ಮೊಬೈಲಲ್ಲಿ ನಿಮ್ಮ ನಂಬರ್ ಕೂಡ ಸೇವ್ ಇದೆ, ತಾವು ಕೂಡ ಶೇರ್ ಮಾಡಿದಿರಿ, ಮತ್ತು ನಿಮ್ಮ ಎಲ್ಲ ಇದುಗಳಿಗೂ ಹಾಕಿದ್ದೀರಿ.
ಹೌದು. ಓಕೆ,
ಹಾಗೆ ಇನ್ನೊಂದು ಸರ್ ಮೆಸೇಜ್ ಕೊಡ್ತಾ ಇದ್ದೀನಿ, ನಾನು ಇನ್ನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೊಡಿ ಕೊಡಿ ಸರ್, ಅದ್ರ ಬಗ್ಗೆ ಏನಿಲ್ಲ.
ನನಗೆ ಡೈರೆಕ್ಟರ್ ಸರ್ ಆ ಕ್ಷಣದಲ್ಲಿ ಹಾಕಿರ್ತಕ್ಕಂಥ ಒಂದು ಲಿಂಕ್ ಆಗಿರ್ಬೋದು, ನಾನು ಬ್ರಾಡ್ಕಾಸ್ಟ್ ಮಾಡಿ ನಮ್ಮ ತಂದೆಯವರಿಗೆ ಪರ್ಸ್ನಲಾಗಿ ಹೋಗ್ತಾ ಇತ್ತು ಸರ್.
ಹೌದು
ನಮ್ಮ ತಂದೆಯವ್ರ ಬ್ರಾಡ್ಕಾಸ್ಟು ಒಂದು 10ರಿಂದ ಒಂದು 20 ಆಗಿರ್ಬೋದು ಸರ್ ಬ್ರಾಡ್ಕಾಸ್ಟು.
ಹೌದು ಹೌದು ಹೌದು
ಆ ಕ್ಷಣದಾಗೆ ಹಾಕಿದ್ರೆ ಎಲ್ಲರೂ ಕೂಡ ವಾಟ್ಸಪ್ ಹಾಕೊಂಡಿದ್ದಾರೆ ಸರ್, ಸ್ಟೇಟಸ್ಗೆ ಆಯಿತು, ತಮ್ಮ ತಮ್ಮ ಎಲ್ಲ ಗ್ರೂಪ್ಗಳಿಗೆ ಹಾಕೊಂಡಿದ್ದಾರೆ.
ಹೌದು ಹೌದು, ಇಮಿಡಿಯೇಟ್ಲಿ ಆಗಿದ್ದಾರೆ.
ಅವ್ರಿಗೂ ಕೂಡ ಆಭಾರಿಯಾಗಿರ್ತೀನಿ. ಇಲ್ಲಿ ರೋಣದಲ್ಲಿ ತಾಲೂಕು ಆಸ್ಪತ್ರೆ ಇದೆ ಸರ್, ಅಲ್ಲೇ ತಂದೆಯವರು ವರ್ಕ್ ಮಾಡ್ತಾರೆ.
ಹಾಂ, ಹೌದು
ಆ ತಾಲೂಕು ಆಸ್ಪತ್ರೆ ಇಡೀ ಸಿಬ್ಬಂದಿ ವರ್ಗದವರು, ನಿಂದು ಯಾವಾಗ ಸಿನಿಮಾ ರಿಲೀಸಪ್ಪ, ನಿಂದು ಯಾವಾಗ ಸಿನಿಮಾ ರಿಲೀಸಪ್ಪ, ಅವರು ಕೂಡ ಆ ಕ್ಷಣದಲ್ಲೇ ಶೇರ್ ಮಾಡ್ತಾ ಇದ್ದಾರೆ ಸರ್.
ಹೌದು ಹೌದು, ಕೇಳ್ತಾ ಇದ್ದಾರೆ. ಹೌದು.
ಅವರು ಒಂದಿಷ್ಟು ಕೆಲವು ಜನಗಳ ನಂಬರ್ ನನ್ನ ಹತ್ರ ಸೇವ್ ಇದೆ, ಅವರು ಕೂಡ ಸ್ಟೇಟಸ್ ಹಾಕಿದ್ದಾರೆ, ಅವ್ರಿಗೂ ಕೂಡ ಆಭಾರಿಯಾಗಿರ್ತೀನಿ. ನಮ್ಮ ತಂದೆಯವರ ಎಲ್ಲ ಸ್ನೇಹಿತರಿಗೂ ಮತ್ತು ಗೆಳೆಯ ಗೆಳತಿಯರಿಗೆ ಹಾಗೂ ನಮ್ಮ ಇಡೀ ಶಿರೋಳ, ಇಡೀ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಇಡೀ ಕರ್ನಾಟಕಕ್ಕೂ ನಾನು ಆಭಾರಿಯಾಗಿರ್ತೀನಿ.
ಹಾಂ,
ಹೀಗೆ ಶೇರ್ ಮಾಡಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನಗೆ ಹೆಚ್ಚಿಗೆ ಏನು ಮಾತಾಡ್ಬೇಕು ಅನ್ನೋದು ಮಾತು ಬರ್ತಾ ಇಲ್ಲ ಸರ್. ಹಾಂ,
thank you, thank you. ನೀವು ಇಷ್ಟೊಂದೆಲ್ಲ ಹೇಳಿದಾರ ಮನಸಾರೆ. ನಿಮ್ಗೆ ಯಾವತ್ತೂ ಯಶಸ್ವಿ ಹೀಗೆ ಇರಲಿ, ನೀವು ಎಲ್ಲಿ ಕಾಲಿಟ್ಟಲ್ಲಿ ಚೆನ್ನಾಗಿರಲಿ, ಚಲೋ ಆಗಲಿ ಅಂತ ನಾವು ಹಾರೈಸ್ತಾ ನಮಸ್ಕಾರ.
ಎಸ್ ಎಸ್ ಸರ್.